ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ 18. ಅವಳ ಎಡಗೈಯ ತೋರು ಬೆರಳಿನ ಮೇಲೆ ಆಳವಾಗಿ ಮೂಡಿತ್ತು ಗಾಯ. ಈಗಲೂ ಅದರಿಂದ ರಕ್ತ ಹನಿ ಹನಿಯಾಗಿ ತೊಟ್ಟಿಕ್ಕುತ್ತಲೇ ಇತ್ತು. ತಲೆಯೆತ್ತಿ ಅವನು ಅವಳ ಮುಖ ನೋಡಿದ. ಅವಳು ನೋವು ತಿನ್ನುತ್ತಿರುವುದನ್ನು ಕಂಡು ಅವನ ಹೃದಯ ದ್ರವಿಸಿ ಹೋಗಿತ್ತು. ಅವನಿಗೆ ಹಾಗೆ ಅವಳನ್ನಪ್ಪಿ ತನ್ನೆದೆಯಲ್ಲಿ ಹುದುಗಿಸಿಕೊಂಡು ತನ್ನ ತುಟಿಗಳಿಂದ ಅವಳ ನೋವನ್ನು ಹೀರಿ ತೆಗೆಯುವಂತಿದ್ದರೆ. ಪಲಾವ್ ಮಾಡಲು ಅಡುಗೆ ಮನೆಯತ್ತ ಹೊರಟಳು ಸ್ನಿಗ್ಧ. ಅಡಿಗೆ ಮನೆಯಲ್ಲಿ ತರಕಾರಿಯನ್ನು ಇನ್ನೂ ಕವರ್ನಿಂದ ಹೊರತೆಗೆದಾಗಿರಲಿಲ್ಲ. ಪ್ರಣವ್, ಆ ತರಕಾರಿಗಳನ್ನು ಕವರಿಂದ ತೆಗೆದು ತೊಳೆದು ಕೊಡ್ತೀಯಾ ಪ್ಲೀಸ್? ನಾನೊಬ್ಳೇ ಎಲ್ಲ ಕೆಲಸ ಮಾಡಬೇಕು ಅಂದರೆ ಊಟಕ್ಕೆ ಲೇಟ್ ಆಗುತ್ತೆ. ಅದಕ್ಕಾಗಿ ನಿನ್ನ ಸಹಾಯ ಕೇಳ್ತಾ ಇರೋದು. ಆಗಲೇ ಗಂಟೆ 12 ಹೊಡೆದಿತ್ತು. ಆಯ್ತು ಮೇಡಮ್, ಇವತ್ತು ಪೂರ್ತಿ ನಿಮ್ಮ ಸೇವೆಗೆ ಸಿದ್ಧ ಎಂದು ನಗೆ ಚಟಾಕಿ ಹಾರಿಸುತ್ತಾ ಪ್ರಣವ್ ಅವಳ ಸಹಾಯಕ್ಕೆ ಬಂದು ನಿಂತಿದ್ದ. ಅವನಿಂದು ಅಡುಗೆ ಮನೆಯಲ್ಲಿ ಅವಳ ಸಹಾಯಕ್ಕೆ ಬರಲು ಇನ್ನೊಂದು ಮುಖ್ಯ ಕಾರಣವಿತ್ತು. ಪ್ರಣವ್ ಅವರಿಬ್ಬರ ಬಗ್ಗೆ ತಿಳಿಯಲೋಸ್ಕರ ಕೇಳಿದ. ಯಾರಿಗೂ ಯಾವ ಕಾರಣಕ್ಕೂ ಬಗ್ಗದ ಅಣ್ಣ ಸ್ನಿಗ್ಧಾಳ ವಿಷಯದಲ್ಲಿ ಸ್ವಲ್ಪ ಮೃದು ಧೋರಣೆಯನ್ನು ಅನುಸರಿಸುತ್ತಾನೆ ಎಂಬ ಸಂಶಯ ಬಂದಿತ್ತು ಪ್ರಣವ್ಗೆ. ಅದನ್ನು ಅವಳ ಬಳಿ ವಿಚಾರಿಸಬೇಕಾಗಿತ್ತು. ಅವನಿನ್ನೇನು ಪ್ರಶ್ನೆ ಕೇಳಬೇಕಾಗಿತ್ತು. ಅಷ್ಟರಲ್ಲಿ ಸೂರಜ್ ಮನೆ ಕೆಲಸ ಮಾಡೋ ನಿಂಗಮ್ಮಂಗೆ ತಿಂಡಿ ಕಾಫಿ ಕೊಡ್ಬೇಕಂತೆ ಎಂದು ಹೇಳುತ್ತಾ ಬಂದಿದ್ದ. ಸ್ನಿಗ್ಧ ಒಂದು ತಟ್ಟೆಯಲ್ಲಿ ಬೆಳಿಗ್ಗೆ ಮಾಡಿದ ಪುಳಿಯೋಗರೆ ಮತ್ತು ಅವಳಿಗಾಗಿ ಕಾಫಿ ರೆಡಿ ಮಾಡಿ, ಸೂರಜ್ ನೀನೇ ತಗೊಂಡು ಹೋಗಿ ಕೊಟ್ಬಿಡು, ಕೆಲಸದಾಕೆ ಇವತ್ತು ಮನೆಯಲ್ಲಿ ನೆಂಟರು ಬಂದಿದ್ದಾರೆ, ಇವತ್ತು ಕೆಲಸಕ್ಕೆ ಬರಲ್ಲ ಅಂತ ಹೇಳಿದ್ಲು. ಆಂಟಿಗೆ ಹುಷಾರಿಲ್ಲ ಅಂತ ಹೇಳಿ ಒತ್ತಾಯ ಮಾಡಿದ್ದಕ್ಕಾಗಿ ಬಂದಿದ್ದಾಳೆ. ಸದ್ಯ ಲೇಟಾದರೂ ಬಂದ್ಲಲ್ಲ, ಬೇಗ ಕಾಫಿ ತಿಂಡಿ ಕೊಟ್ಬಿಡು. ಬಟ್ಟೆ ಪಾತ್ರೆ ಕ್ಲೀನಿಂಗ್ ಕೆಲಸ ಎಲ್ಲ ಅವಳೇ ಮಾಡ್ತಾಳಲ್ಲ. ಸದ್ಯ ಅವಳು ಇವತ್ತು ಚಕ್ಕರ್ ಹೊಡೆಯಲಿಲ್ಲವಲ್ಲ, ಇಲ್ಲದಿದ್ದಲ್ಲಿ ಆ ಕೆಲಸವು ನಮ್ಮ ತಲೆ ಮೇಲೆ ಬಂದ್ಬಿಡ್ತಿತ್ತು ಎಂದು ಹೇಳುತ್ತಾ ಸೂರಜ್ ಕೈಯಲ್ಲಿ ಆಕೆಗೆ ತಿಂಡಿ ಕಾಫಿ ಕೊಟ್ಟು ಕಳುಹಿಸಿದಳು. ಅಷ್ಟರಲ್ಲಿ ಪದ್ಮಾ ಅವರು ಮಲಗಿದಲ್ಲಿಂದಲೇ ಹೇಳಿದರು, ಬಟ್ಟೆ ನೆನೆಸುವವರು ಬಿಳಿ ಬಟ್ಟೆ ಒಂದು ಬಕೆಟ್ನಲ್ಲಿ, ಬಣ್ಣದ ಬಟ್ಟೆ ಇನ್ನೊಂದು ಬಕೆಟ್ನಲ್ಲಿ ನೆನೆಸಿಕೊಡಿ ಎಂದು ಹೇಳಿದಾಗ ಅದಾಗಲೇ ಆ ಕೆಲಸವನ್ನು ಮಾಡಿ ಮುಗಿಸಿ ಬಂದಿದ್ದ ಅಮಿತಾ, ಅಯ್ಯೋ ಅತ್ತೆ, ನಂಗದು ನೆನಪೇ ಇಲ್ಲ, ಎಲ್ಲ ಬಟ್ಟೆನೂ ಒಂದೇ ಬಕೆಟಲ್ಲಿ ನೆನೆಸಿಬಿಟ್ಟಿದ್ದೀನಿ. ಯಾಕೆ, ಯಾರ್ದಾದ್ರೂ ಬಟ್ಟೆ ಬಣ್ಣ ಹೋಗುತ್ತಾ? ಅತ್ತೆ ಬಳಿ ವಿಚಾರಿಸಿಕೊಂಡಳು ಅಮಿತಾ. ಅಯ್ಯೋ, ಈಗಲಾದರೂ ಹೇಳಿದೆಯಲ್ಲ, ಇಲ್ಲಾಂದ್ರೆ ಅವಾಂತರ ಆಗಿ ಹೋಗ್ತಿತ್ತು. ಹೌದು ಕಂದ, ನನ್ನ ಕನಕಾಂಬರ ಬಣ್ಣದ ಸಾರಿ ಅದೇ ನಾನು ಮನೆಯಲ್ಲಿ ಉಡ್ತೀನಲ್ಲ, ಅದು ಬಣ್ಣ ಬಿಡುತ್ತೆ. ಮಕ್ಕಳ ಯೂನಿಫಾರ್ಮ್ ಯಾವುದಾದ್ರೂ ಇದ್ರೆ ಅದನ್ನು ಈಗಲೇ ತೆಗೆದುಬಿಡು, ಇಲ್ಲಾಂದ್ರೆ ಬಟ್ಟೆ ಎಲ್ಲ ಹಾಳಾಗ್ಬಿಡುತ್ತೆ. ಅವರ ಮಾತು ಕೇಳುತ್ತಲೇ ಅಮಿತಾ ಇನ್ನೊಂದು ಬಕೆಟ್ ಹಿಡಿದುಕೊಂಡು ಬಟ್ಟೆ ಒಗೆಯುವ ಕಟ್ಟೆಯ ಬಳಿ ಓಡಿದಳು. ಒಂದು ದಿನ ನಾನು ಮಲಗಿದ್ರೆ ಎಲ್ಲ ಕೆಲಸನೂ ಹೀಗೆ ಆಗೋದು, ತಮ್ಮಷ್ಟಕ್ಕೆ ತಾವು ಗೊಣಗಿಕೊಂಡರು ಪದ್ಮ. ಅಮಿತಾ ಓಡಿಹೋಗಿ ತಾನು ನೆನೆಸಿದ ಬಕೆಟ್ ನೋಡಲು ಪದ್ಮಾ ಅವರ ಕನಕಾಂಬರ ಬಣ್ಣದ ಸಾರಿ ಬಣ್ಣ ಬಿಟ್ಟಿತ್ತು. ಆ ಬಕೆಟ್ನಲ್ಲಿದ್ದ ಬಿಳಿ ಬಣ್ಣದ ಟವೆಲಿಗೆ ಆ ಬಣ್ಣ ಅಂಟಿಕೊಂಡಿತ್ತು. ತಕ್ಷಣವೇ ತೆಗೆದಿದ್ದರಿಂದ ಹೆಚ್ಚಿನ ಅನಾಹುತವೇನೂ ಸಂಭವಿಸಲಿಲ್ಲ. ಅದನ್ನು ಕಂಡು ಅಮಿತಾ ಸಮಾಧಾನದ ನಿಟ್ಟುಸಿರು ಬಿಟ್ಟಳು. ಅವಳಿಗೂ ಬಿಸಿಲಲ್ಲಿ ಹೋಗಿ ತರಕಾರಿ ತಂದಿದ್ದು ಆಯಾಸವಾಗಿತ್ತು. ಕೆಲಸದವಳಿಗೆ ಪಾತ್ರೆ ತೊಳೆಯಲು ಹಾಕಬೇಕಾಗಿತ್ತು. ಯಾಕಾದರೂ ಇಂದು ಅತ್ತೆಗೆ ಸೊಂಟ ಹಿಡ್ಕೊಂಡ್ಬಿಡ್ತೋ. ಎಲ್ಲರೂ ಸೇರಿ ಕೆಲಸ ಮಾಡಿದರೆ ಸ್ವಲ್ಪ ಸುಲಭ ಆಗುತ್ತೆ. ಅತ್ತೆ ಒಬ್ಬರೇ ದಿನಾ ಇಷ್ಟೆಲ್ಲ ಕೆಲಸಗಳನ್ನು ಹೇಗೆ ಮಾಡುತ್ತಾರೋ? ತನ್ನನ್ನು ಸಹಾಯಕ್ಕೆ ಕರೆದರೂ ತಾನು ಯಾವಾಗಲೂ ಅವರಿಗೆ ಸಹಾಯ ಮಾಡಲು ಹಿಂದೇಟು ಹಾಕುತ್ತಿದ್ದುದು ನೆನಪಾಗಿ ಕೆಲಸ ಮಾಡುವಾಗ ಅದರ ಕಷ್ಟ ಗೊತ್ತಾಗೋದು ಎಂದು ಮನಸ್ಸಲ್ಲಿ ಹೇಳಿಕೊಂಡಳು ಅಮಿತಾ.
ಅಮಿತಾಗೆ ಅತ್ತಿತ್ತ ಓಡಿ ಕೆಲಸ ಮಾಡಿ ತುಂಬಾ ಆಯಾಸವಾಗಿತ್ತು. ನಾನೊಂದು 10 ಮಿನಿಟ್ಸ್ ರೆಸ್ಟ್ ತಗೋತೀನಿ, ಆಮೇಲೆ ಮಿಕ್ಕ ಕೆಲಸ ಮಾಡೋದು ಎಂದು ಹೇಳುತ್ತಾ ಹಾಲ್ನಲ್ಲಿದ್ದ ಆರಾಮಾಸನದ ಮೇಲೆ ಕುಳಿತುಕೊಂಡಳು ಅಮಿತಾ. ಇತ್ತ ಅಡುಗೆಮನೆಯಲ್ಲಿ ತರಕಾರಿಗಳನ್ನು ತೊಳೆದು ಕೊಡುತ್ತಿದ್ದ ಪ್ರಣವ್, ಸ್ನಿಗ್ಧಾ, ನಿನ್ನತ್ರ ಒಂದು ಪ್ರಶ್ನೆ ಕೇಳ್ಬೇಕಾಗಿತ್ತು. ನನ್ನಿಂದ ಏನೂ ಮುಚ್ಚುಮರೆ ಮಾಡೋ ಹಾಗಿಲ್ಲ. ಸ್ಪಷ್ಟವಾದ ಉತ್ತರ ಬೇಕು ನಂಗೆ ಎಂದು ಪೀಠಿಕೆ ಹಾಕಿದಾಗ ಇವನೇನು ಗಹನವಾದ ವಿಚಾರವನ್ನೇ ಕೇಳುತ್ತಿದ್ದಾನೆ ಎನಿಸಿತು ಸ್ನಿಗ್ಧಾಗೆ. ನಂಗ್ಯಾಕೋ ಪೀಠಿಕೆ ತುಂಬಾ ಜಾಸ್ತಿ ಆಯ್ತು ಅಂತ ಅನ್ನಿಸ್ತಾ ಇದೆ. ಮೊದ್ಲು ವಿಷಯಕ್ಕೆ ಬಾ. ಪೀಠಿಕೆ ಆಮೇಲೆ ಇರಲಿ. ವಿಷಯ ಏನು ಅಂತ ಗೊತ್ತಿಲ್ದೆ ಉತ್ತರ ಹೇಗೆ ಹೇಳೋದು? ಅವನನ್ನೇ ಪ್ರಶ್ನಿಸಿದಳು ಸ್ನಿಗ್ಧಾ. ಅವನನ್ನು ಕಾಡುತ್ತಿದ್ದ ಪ್ರಶ್ನೆಯನ್ನು ಅವಳ ಮುಂದಿಟ್ಟಿದ್ದ ಪ್ರಣವ್, ಅದು ನಮ್ಮ ಹಿಟ್ಲರ್ ಇದಾನಲ್ಲ, ಮೊದಲಿಂದಲೂ ಅವನಿಗೆ ಅಮಿತಾ ಅತ್ತಿಗೆಯನ್ನ ಕಂಡ್ರೆ ಆಗಲ್ಲ. ನಮ್ಮ ಮನೆಯಲ್ಲಿ ನಾವೆಲ್ಲರೂ ಅವನು ಸ್ತ್ರೀ ದ್ವೇಷಿಯೇನೋ ಅಂತ ಇದ್ವಿ. ಆದ್ರೆ ಮೊನ್ನೆಯ ಇನ್ಸಿಡೆಂಟ್ ಆಯ್ತು ನೋಡು, ನಿನ್ನ ನೋಡಿದ್ಮೇಲೆ ಅವನಲ್ಲಿ ಅದೇನೋ ಬದಲಾವಣೆ ಆಗಿದೆ ಅಂತ ನಂಗೆ ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇದೆ. ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವಿಬ್ರು ಇಷ್ಟು ಕ್ಲೋಸ್ ಆಗಿರೋದನ್ನ ಅವನು ಸಹಿಸ್ತಾ ಇಲ್ಲ ಅಂತ ನಂಗನ್ನಿಸ್ತಾ ಇದೆ. ಮೊನ್ನೆ ನಾವಿಬ್ರು ಸೋಫಾದಲ್ಲಿ ಕೂತು ಮಾತಾಡ್ತಾ ಇದ್ವಲ್ಲ, ಆಗ ಅವನು ಮೆಟ್ಟಿಲು ಇಳಿದು ಬರ್ತಾ ಇದ್ನಲ್ಲ, ಆಗ ನನ್ನ ಸುಟ್ಟು ಬಿಡೋ ಹಾಗೆ ನೋಡಿದ್ದ. ಅವನು ನನ್ನ ಪ್ರಶ್ನೆ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಬಾಯಲ್ಲಿ ಕೇಳಲಿಲ್ಲ, ನೋಟದಲ್ಲಿ ಅವಳ ಹತ್ರ ನೀನು ಅಷ್ಟೊಂದು ಕ್ಲೋಸ್ ಆಗಿ ಯಾಕೆ ಇರ್ತೀಯಾ ಅನ್ನೋ ಥರ ಇತ್ತು ಅವನ ನೋಟ. ನಿನ್ನ ಡ್ರೆಸ್ ಹಾಳಾಗಿದೆ ಅಂತ ಗೊತ್ತಾದ ತಕ್ಷಣವೇ ನಿನ್ನ ಕರ್ಕೊಂಡು ಹೋಗಿ ನಿಂಗೆ ಹೊಸ ಬಟ್ಟೆ ಕೊಡಿಸಿದ್ದಾನೆ. ಅದು ಅವನ ಮಾಮೂಲಿ ವರ್ತನೆ ಅಲ್ಲ. ನೀನು ಬಂದಾಗಿಂದ ಅವನು ತುಂಬಾನೇ ಚೇಂಜ್ ಆಗ್ಬಿಟ್ಟಿದ್ದಾನೆ. ಅದು ಯಾಕೆ ಅಂತ ನಿನ್ನತ್ರ ಏನಾದರೂ ಹೇಳಿದ್ನಾ? ಅಂದ್ರೆ ಅವನು ನಿನ್ನ ಪ್ರೀತಿಸ್ತಿದ್ದಾನಾ ಅಂತ? ಒಂದು ವೇಳೆ ಅವನು ಹಾಗೇನಾದರೂ ಹೇಳಿದ್ರೆ, ನಿಜ ಹೇಳ್ಬೇಕು ಅಂದ್ರೆ ಅಮಿತಾಗಿಂತ ನೀನೇ ಅವನಿಗೆ ಪರ್ಫೆಕ್ಟ್ ಜೋಡಿ ಆಗ್ತೀಯಾ ಎಂದು ಹೇಳಿದ ತಕ್ಷಣವೇ ನಾಲಿಗೆ ಕಚ್ಚಿಕೊಂಡ ಪ್ರಣವ್. ತಾನು ಈ ರೀತಿ ಅವಳ ಬಳಿ ಹೇಳಬಾರದಾಗಿತ್ತು. ಹೇಳಿದ ಬಳಿಕ ಅವನಿಗೆ ತಾನು ಮಾಡಿದ್ದು ತಪ್ಪೆನಿಸಿತು. ಹೇಳಿದ ಬಳಿಕ ವಿಷಯ ಮರೆಸಲೆಂಬಂತೆ ತಕ್ಷಣವೇ ಬೇರೆ ಪ್ರಶ್ನೆ ಕೇಳಿದ್ದ ಪ್ರಣವ್. ಆದರೆ ಅವನ ಆ ಪ್ರಶ್ನೆ ಕೇಳುತ್ತಲೇ ಪಲಾವ್ಗೆ ಕುಕ್ಕರ್ ಏರಿಸಿ ರೈತಕ್ಕೆಂದು ಸೌತೆಕಾಯಿ ಹೆಚ್ಚುತ್ತಿದ್ದ ಸ್ನಿಗ್ಧಾಳ ಗಮನ ಪೂರ್ತಿ ಅವನ ಮಾತಿನ ಮೇಲಿತ್ತಲ್ಲ. ತಾನು ಯಾರಿಗೂ ತಮ್ಮಿಬ್ಬರ ಮಧ್ಯೆ ನಡೆಯುತ್ತಿರುವ ವಿಷಯ ಗೊತ್ತಿಲ್ಲವೆಂದುಕೊಂಡರೆ ಮನೆಯಲ್ಲಿ ಎಲ್ಲರಿಗೂ ಗೊತ್ತಾಗಿ ಬಿಟ್ಟಿದೆಯಾ? ಒಮ್ಮೆಲೇ ಗಾಬರಿಯಾಗಿ ಅವನ ಮುಖ ನೋಡುತ್ತಿದ್ದಳು. ಕೈ ಕೆಲಸ ಮಾಡುತ್ತಿತ್ತು. ತಕ್ಷಣವೇ ಸೌತೆಕಾಯಿಯ ಬದಲು ಅವಳ ಕೈಬೆರಳಿನ ಮೇಲೆ ಚಾಕು ತಗಲಿ ಅವಳ ಕೈ ಮೇಲೆ ಗಾಯವಾಗಿಬಿಟ್ಟಿತ್ತು. ಹೌದು, ಅವನು ಯಾಕೆ ನೀನೇ ಅವನಿಗೆ ತಿಂಡಿ ತಂದು ಕೊಡ್ಬೇಕು ಅಂತ ಹೇಳ್ತಾ ಇದ್ದಾನೆ? ಏನ್ ನಡೀತಾ ಇದೆ ನಿಮ್ಮಿಬ್ಬರ ಮಧ್ಯೆ? ನಿಂಗೂ ಅವನಿಗೂ ಏನಾದರೂ ದ್ವಂದ್ವಯುದ್ಧ ಏನಾದರೂ ನಡೆದಿದೆಯಾ? ಪ್ರಣವ್ ಅವಳ ಬಗ್ಗೆ ಪ್ರಶ್ನಿಸುತ್ತಲೇ ಇದ್ದ. ಆ. ನೋವಿನಿಂದ ಚೀರಿಬಿಟ್ಟಿದ್ದಳು ಸ್ನಿಗ್ಧಾ. ಪ್ರಣವ್ನ ಪ್ರಶ್ನೆಗೆ ಅವಳಿಂದ ಉತ್ತರ ಬರಲಿಲ್ಲ. ಬದಲಾಗಿ ಅವಳ ಕೂಗು ಕೇಳಿಸಿತು ಪ್ರಣವ್ಗೆ.
ಅವಳ ಕೈಯಿಂದ ಒಂದೇ ಸಮನೆ ರಕ್ತ ಸೋರಲಾರಂಭಿಸಿತ್ತು. ಪ್ರಣವ್ನ ಮಾತಿನತ್ತ ಗಮನ ಹರಿಸಿದ್ದಳಲ್ಲ, ಗಾಯ ಸ್ವಲ್ಪ ಆಳವಾಗಿಯೇ ಆಗಿಬಿಟ್ಟಿತ್ತು. ನೋವಿನಿಂದ ಕಣ್ಣುಗಳು ತುಂಬಲಾರಂಭಿಸಿದವು. ಕೆಳ ತುಟಿಯನ್ನು ಹಲ್ಲಿನಲ್ಲಿ ಕಚ್ಚಿ ನೋವು ನುಂಗಿಕೊಳ್ಳುತ್ತಿದ್ದಳು ಸ್ನಿಗ್ಧ. ಬಿಳಿ ಬಣ್ಣದ ಸೌತೆಕಾಯಿ ಮೇಲೆಲ್ಲ ಅವಳ ರಕ್ತದಿಂದಾಗಿ ಕೆಂಪು ಕೆಂಪಾಗಿ ಬಿಟ್ಟಿತ್ತು. ಅಯ್ಯೋ ದೇವರೇ, ಏನಾಯ್ತೆ? ಕೈ ಕಟ್ ಮಾಡ್ಕೊಂಡ್ಬಿಟ್ಯಾ? ನಿಂಗೆ ತುಂಬಾ ನೋವಾಗುತ್ತೇನೆ? ರಕ್ತ ತುಂಬಾ ಬರ್ತಾ ಇದೆಯಲ್ಲ, ಈಗ ಏನಪ್ಪಾ ಮಾಡೋದು ಎಂದು ಪ್ರಣವ್ ಆತಂಕದಿಂದಲೇ ಹೇಳುತ್ತಿದ್ದ. ಅವನು ಹಾಗೆ ಹೇಳುತ್ತಿದ್ದಂತೆಯೇ ಸಿಂಕ್ ಬಳಿ ಇದ್ದ ಟ್ಯಾಪ್ನ ಬಳಿ ಹೋಗಿ ಕೈಯ ಗಾಯ ತೊಳೆದುಕೊಳ್ಳತೊಡಗಿದಳು ಸ್ನಿಗ್ಧ. ಅವನು ತಕ್ಷಣವೇ ದೊಡ್ಡಮ್ಮ, ಸ್ನಿಗ್ಧ ಕೈಗೆ ಚಾಕು ತಗಲಿಸಿಕೊಂಡು ಏಟು ಮಾಡ್ಕೊಂಡ್ಬಿಟ್ಟಿದ್ದಾಳೆ ಎಂದು ಕಿರುಚುತ್ತಲೇ ಅಲ್ಲಿಂದ ಓಡಿದ. ಅಡಿಗೆ ಮನೆಯಲ್ಲಿ ಅರಶಿನ ಇದೆ, ಅದನ್ನ ಆ ಗಾಯಕ್ಕೆ ಹಚ್ಚು, ಆಗ ರಕ್ತ ಬರೋದು ನಿಲ್ಲುತ್ತೆ ಎಂದು ಮಲಗಿದಲ್ಲಿಂದಲೇ ದೊಡ್ಡದಾಗಿ ಹೇಳಿದರು ಪದ್ಮ. ಅಮಿತಾ ತಾನು ಕುಳಿತಲ್ಲಿಂದ ಅಡುಗೆ ಮನೆಯತ್ತ ಹೊರಟಳು. ಅಮಿತಾ ಅರಶಿನವನ್ನು ತೆಗೆದು ಸ್ನಿಗ್ಧಾಳ ತೋರುಬೆರಳಿನ ಗಾಯದ ಮೇಲೆ ಹಾಕಿದಳು. ಆದರೆ ರಕ್ತ ಈಗಲೂ ಸೋರುತ್ತಿತ್ತು. ಬಳಿಕ ಒಂದು ಬಟ್ಟೆ ತೆಗೆದು ನೆಲದ ಮೇಲೆ ಸೋರಿದ್ದ ರಕ್ತದ ಹನಿಯನ್ನು ಬಟ್ಟೆಯಿಂದ ಒರೆಸತೊಡಗಿದಳು ಅಮಿತಾ. ಅದಾಗ ತಾನೇ ಗೆಳೆಯನ ಭೇಟಿ ಮಾಡಿ ಬಂದಿದ್ದ ವೆಂಕಟೇಶ್ ಅವರಿಗೆ ವಿಷಯ ತಿಳಿಸಿದ ಪ್ರಣವ್. ತರಕಾರಿ ಹೆಚ್ಚುವಾಗ ಕೈಗೆ ಏಟಾಗಿರೋದು ತಾನೆ, ಅದಕ್ಕೆ ಇಷ್ಟೊಂದು ಫಸ್ ಯಾಕೆ ಮಾಡ್ತೀಯಾ? ಅಡಿಗೆ ಕೆಲಸ ಅಂದ್ಮೇಲೆ ಹೆಣ್ಣುಮಕ್ಕಳಿಗೆ ಇದೆಲ್ಲ ಮಾಮೂಲು. ಅವಳಿವತ್ತು ಅಡುಗೆ ಕೆಲಸ ಮಾಡ್ಬೇಕು ಅಂತ ಬೇಕು ಅಂತ್ಲೇ ಚಾಕುವಿಂದ ಕೈ ಕಟ್ ಮಾಡ್ಕೊಂಡ್ಲೇನೋ? ಅಡುಗೆ ಕೆಲಸ ಮಾಡೋಕೆ ಉದಾಸೀನ ಇರೋ ಹೆಣ್ಮಕ್ಳು ಹೀಗೇ ಮಾಡೋದು ಎಂದು ಉಡಾಫೆಯ ಮಾತು ಹೇಳಿ ಅವಳನ್ನು ಮೂದಲಿಸಿದರು. ಅಡುಗೆ ಮನೆಯಲ್ಲಿದ್ದ ಸ್ನಿಗ್ಧಾಗೆ ಅದೆಲ್ಲ ಕೇಳಿಸಿತ್ತು. ಅವಳ ಮನಸ್ಸಿಗೆ ನೋವಾಯಿತು. ಅದು ಹಾಗಲ್ಲ ದೊಡ್ಡಪ್ಪ, ಇದು ನೀವು ತಿಳ್ಕೊಂಡಿರೋ ಅಷ್ಟು ಚಿಕ್ಕ ವಿಷಯ ಅಲ್ಲ. ತುಂಬಾ ಡೀಪಾಗಿ ಕಟ್ಟಾಗಿದೆ. ಅವಳಿಗೆ ತುಂಬಾ ನೋವಾಗ್ತಾ ಇದೆ. ಅಳೋಕೆ ಶುರುಮಾಡ್ಬಿಟ್ಟಿದ್ದಾಳೆ. ಪ್ರಣವ್ ದೊಡ್ಡಪ್ಪನಿಗೆ ದೊಡ್ಡ ಸ್ವರದಲ್ಲಿಯೇ ವಿವರಿಸುತ್ತಿದ್ದ. ಅವನ ಮಾತು ಕೇಳುತ್ತಲೇ ತಾನು ಹಾಗೆ ಹೇಳಬಾರದಾಗಿತ್ತು ಎಂದು ಅನಿಸಿತು ವೆಂಕಟೇಶ್ ಅವರಿಗೆ. ಬಳಿಕ ಅವನಲ್ಲಿ ಹೇಳಿದರು, ಅವಳ ತಲೆಯಿಂದ ಮೇಲೆ ಕೈ ಹಿಡಿಯೋಕೆ ಹೇಳು, ಸ್ವಲ್ಪ ಹೊತ್ನಲ್ಲಿ ರಕ್ತ ನಿಲ್ಲುತ್ತೆ. ತಮ್ಮ ಸಲಹೆಯನ್ನು ಇತ್ತಿದ್ದರು ವೆಂಕಟೇಶ್. ಬಳಿಕ ಪ್ರಣವ್ ಸೂರಜ್ನನ್ನು ಕಳಿಸಿ ಅಣ್ಣನ ಹತ್ರ ಯಾವುದಾದ್ರೂ ಆಯಿಂಟ್ಮೆಂಟ್ ಇದ್ಯಾ ಅಂತ ಕೇಳ್ಕೊಂಡ್ಬಾ ಎಂದು ಹೇಳುವಾಗ ಕೆಳಗಿನ ಗಲಾಟೆ ಸದ್ದು ಕೇಳಿ ವಿರಾಟ್ ಆಗಲೇ ಮೇಲಿನ ಸ್ಟೆಪ್ನ ಬಳಿ ಬಂದು ನಿಂತಿದ್ದ. ಏನು? ಏನಾಯಿತು? ಯಾಕೆ ಇಷ್ಟೊಂದು ಗಲಾಟೆ? ಅವನು ಅಲ್ಲಿಂದಲೇ ವಿಚಾರಿಸಿದ. ಅದು ಸ್ನಿಗ್ಧ ತರಕಾರಿ ಕಟ್ ಮಾಡ್ಬೇಕಾದ್ರೆ ತನ್ನ ಕೈ ಬೆರಳಿಗೆ ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ನಿನ್ನತ್ರ ಏನಾದರೂ ಔಷಧಿ ಇದೆಯಾ ಅಂತ. ಇದ್ರೆ ಬೇಗ ತಗೊಂಡ್ಬಾ, ನೀನೇ ಬಂದು ನೋಡು. ಒಂದೇ ಉಸಿರಿಗೆ ಎಲ್ಲವನ್ನೂ ಹೇಳಿ ಮುಗಿಸಿದ್ದ ಪ್ರಣವ್. ವಿರಾಟ್ ಅವನಿಗೆ ಉತ್ತರಿಸದೆ ಎರಡೆರಡು ಮೆಟ್ಟಿಲುಗಳನ್ನು ಒಮ್ಮೆಲೇ ಇಳಿಯುತ್ತಾ ಓಡಿ ಬಂದುಬಿಟ್ಟಿದ್ದ. ಅಡಿಗೆ ಮನೆಯಲ್ಲಿ ಟ್ಯಾಪ್ನ ಕೆಳಗೆ ನೀರಿಗೆ ಕೈ ಹಿಡಿದು ನಿಂತಿದ್ದಳು ಸ್ನಿಗ್ಧ. ಅವನು ಬಂದು ಅವಳ ಕೈಯನ್ನು ತನ್ನತ್ತ ತಿರುಗಿಸಿ ನೋಡಿದ. ಅವಳ ಎಡಗೈಯ ತೋರುಬೆರಳಿನ ಮೇಲೆ ಆಳವಾದ ಗಾಯ ಆಗಿಬಿಟ್ಟಿತ್ತು. ಈಗಲೂ ಅದರಿಂದ ರಕ್ತ ಹನಿ ಹನಿಯಾಗಿ ತೊಟ್ಟಿಕ್ಕುತ್ತಲೇ ಇತ್ತು.
ಅವನು ತಲೆಯೆತ್ತಿ ಅವಳ ಮುಖ ನೋಡಿದ. ಅವಳು ನೋವು ತಿನ್ನುತ್ತಿರುವುದನ್ನು ಕಂಡು ಅವನ ಹೃದಯ ದ್ರವಿಸಿ ಹೋಗಿತ್ತು. ಅವನಿಗೆ ಹಾಗೆ ಅವಳನ್ನಪ್ಪಿ ತನ್ನೆದೆಯಲ್ಲಿ ಹುದುಗಿಸಿಕೊಂಡು ತನ್ನ ತುಟಿಗಳಿಂದ ಅವಳ ನೋವನ್ನು ಹೀರಿ ತೆಗೆಯುವಂತಿದ್ದರೆ ಎಂದು ಯೋಚಿಸುತ್ತಿತ್ತು ಅವನ ಮನಸ್ಸು. ಅವಳ ನೀರ್ತುಂಬಿದ ಅರಳು ಕಣ್ಣುಗಳಲ್ಲಿ ತುಂಬಿಕೊಂಡಿರುವ ಕಣ್ಣೀರನ್ನು ತನ್ನ ತುಟಿಗಳಿಂದಲೇ ಒರೆಸುವ ಬಯಕೆ ಉಂಟಾಯಿತವನಿಗೆ. ಆದರೆ ಅಲ್ಲಿ ಪ್ರಣವ್ ನಿಂತಿದ್ದ. ಪಾಪ ಹುಡುಗಿ ತಮ್ಮ ಮನೆಗೆ ಬಂದು ಕೆಲಸ ಮಾಡಲು ಹೊರಟು ಕೈಗೆ ಏಟು ಮಾಡಿಕೊಂಡಳಲ್ಲ, ನೋವು ತಿನ್ನುತ್ತಿದ್ದಾಳಲ್ಲ. ಅವನ ಕಣ್ಣುಗಳು ಮೃದುವಾಗಿ ಅವಳನ್ನೇ ನೋಡುತ್ತಿತ್ತು. ಅಮಿತಾ ರಕ್ತ ಒರೆಸಿದ ಬಟ್ಟೆಯನ್ನು ತೊಳೆಯಲು ಹಾಕಲು ಹೋಗಿದ್ದಳು. ವಿರಾಟ್ ಅವಳ ಮುಂಗುರುಳನ್ನು ಹಿಂದೆ ತಳ್ಳಿ ಅವಳ ಗಲ್ಲ ಹಿಡಿದು ಮೆಲ್ಲನೆ ಉಸುರಿದ. ತುಂಬಾ ನೋವಾಗ್ತಿದೆಯಾ? ಅವನ ಧ್ವನಿ ಮೃದುವಾಗಿತ್ತು. ಅದೇನೋ ಗೊತ್ತಿಲ್ಲ, ಅವನು ಬಂದಾಗ ಅವಳ ಮನಸ್ಸಿಗೆ ಮರುಭೂಮಿಯಲ್ಲಿ ಓಯಸಿಸ್ ಸಿಕ್ಕಂತಹ ಅನುಭವವಾಗಿತ್ತು. ನಾನಿಲ್ಲಿ ಪರಕೀಯಳು ಎಂಬ ಭಾವನೆಯಿಂದ ಮನಸ್ಸಿಗೆ ನೋವಾಗಿತ್ತಲ್ಲ, ತನ್ನನ್ನು ಪ್ರೀತಿಯಿಂದ ಅಕ್ಕರೆಯಿಂದ ನೋಡಿಕೊಳ್ಳುವ ಒಬ್ಬ ವ್ಯಕ್ತಿ ಇಲ್ಲೂ ಇದ್ದಾನೆ ಎನಿಸಿದ ಕ್ಷಣವಾಗಿತ್ತು ಅದು. ತಕ್ಷಣ ಅವನನ್ನು ನೋಡಲು ಅವನು ಕೂಡ ಅವಳನ್ನೇ ನೋಡುತ್ತಿದ್ದ. ಅವಳಿಗೆ ತುಂಬಾ ನೋವಾಗುತ್ತಿತ್ತು. ಆದರೂ ಇಲ್ಲವೆಂಬಂತೆ ತಲೆ ಅಲ್ಲಾಡಿಸಿದಳು ಸ್ನಿಗ್ಧ. ಅವನ ಕೈಯಿಂದ ತನ್ನ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಪಟ್ಟಳು. ಈಗ ನೀನು ಸುಮ್ನಿರು ಎಂದು ಹೇಳುತ್ತಾ ಅವಳ ಗಾಯದ ಬೆರಳನ್ನು ಅಮುಕಿ ಹಿಡಿದು. ನೀನು ನನ್ನ ಜೊತೆ ಬಾ. ನನ್ನ ರೂಮಲ್ಲಿ ಆಯಿಂಟ್ಮೆಂಟ್ ಇದೆ. ಗಾಯ ಕ್ಲೀನ್ ಮಾಡಿ ಔಷಧಿ ಹಾಕ್ತೀನಿ. ಯಾವ ಚಾಕು ತಗಲಿದ್ದು ತೋರಿಸು. ರೆಸ್ಟ್ ಬಂದ್ರೆ ಟೆಟ್ವ್ಯಾಕ್ ಇಂಜೆಕ್ಷನ್ ಕೊಡ್ಬೇಕಾಗುತ್ತೆ. ಅವನು ಗಾಯವನ್ನೇ ಆಳವಾಗಿ ನೋಡುತ್ತಾ ಹೇಳಿದ. ಇಂಜೆಕ್ಷನ್ ಎಂಬ ಪದ ಕೇಳುತ್ತಲೇ ಹೆದರಿ ಬಿಟ್ಟಿದ್ದಳು ಹುಡುಗಿ. ಇಷ್ಟು ಹೊತ್ತು ನೋವಿದ್ದರೂ ಅವಡು ಕಚ್ಚಿ ನೋವು ನುಂಗಿಕೊಳ್ಳುತ್ತಿದ್ದಳು. ಈಗ ಅವಳ ಕಣ್ಣಿಂದ ನೀರು ತೊಟ್ಟಿಕ್ಕಲಾರಂಭಿಸಿತ್ತು. ಏನೂ ಬೇಡ, ನೀವು ನನ್ನ ಸುಮ್ನೆ ಹೆದರಿಸ್ತಾ ಇದ್ದೀರಾ. ಆ ಚಾಕೇನೂ ರೆಸ್ಟ್ ಬಂದಿಲ್ಲ. ಸ್ವಲ್ಪ ಹೊತ್ತಾದರೆ ರಕ್ತ ಸೋರೋದು ಅದಾಗೇ ನಿಲ್ಲುತ್ತೆ ಎಂದವನಿಗೆ ಚಾಕು ತೋರಿಸದೆ ಹೇಳಿದಳು ಸ್ನಿಗ್ಧ. ಅಷ್ಟರಲ್ಲಿ ಪ್ರಣವ್ ಚಾಕುವನ್ನು ತೋರಿಸಿದ. ಇದೇನೂ ರೆಸ್ಟ್ ಹಿಡ್ದಿಲ್ಲ ಅಣ್ಣ. ಪ್ಲೀಸ್ ನಂಗೆ ಇಂಜೆಕ್ಷನ್ ಅಂದ್ರೆ ತುಂಬಾ ಭಯ. ನಂಗೆ ಬೇಡ್ಲೇ ಬೇಡ. ನಾನು ಡಾಕ್ಟರ್ ಹತ್ರ ಬರಲ್ಲ. ನಿಮ್ಮ ರೂಮ್ನಲ್ಲಿ ಏನು ಔಷಧಿ ಇದೆಯೋ ಅದನ್ನ ಹಾಕಿ ಸಾಕು ಅಳುಮುಖ ಮಾಡಿ ಅವನತ್ತಲೇ ನೋಡುತ್ತಾ ಹೇಳಿದಳು ಸ್ನಿಗ್ಧ. ಅವಳ ಭಯಗೊಂಡ ಮುಖ ನೋಡಿ ಅವನಿಗೆ ಕರುಣೆ ಉಕ್ಕಿತು. ಅವಳು ಅವನ ಹಿಂದೆಯೇ ಅವನ ರೂಮ್ಗೆ ಹೊರಟಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.